ಹಾಯ್ ಪುಟಾಣಿಗಳೇ, ಎಲ್ರಿಗೂ ಬೆಳಗಿನ ಶುಭೋದಯ ಮತ್ತು ಆನ್ಲೈನ್ ಕ್ಲಾಸಸ್ಗೆ ಸ್ವಾಗತ. ಎರಡನೇ ತರಗತಿ ಪಾಠ 1, ಪಾಠಪೂರ್ವ ಚಟುವಟಿಕೆ. ಬಣ್ಣದ ಹಕ್ಕಿ ಪದ್ಯವನ್ನು ರಾಗವಾಗಿ ಆಡೋದಕ್ಕೂ ಮುಂಚೆ ಪಾಠಪೂರ್ವ ಚಟುವಟಿಕೆಯನ್ನು ನೋಡೋಣ. ನಿಮಗೆ ಇಲ್ಲಿ ಕೆಲವೊಂದಷ್ಟು ಪಕ್ಷಿಗಳನ್ನು ತೋರಿಸ್ತೀನಿ, ಅವುಗಳನ್ನು ನೀವು ಹೆಸರಿಸಬೇಕು. ಜೊತೆಗೆ ಒಂದು ಪುಸ್ತಕವನ್ನು ತೆಗೆದುಕೊಳ್ಳಿ, ಹಾಗೆ ಚಿತ್ರವನ್ನು ತೋರಿಸಿದ ಹಾಗೆ ಪಕ್ಷಿಗಳ ಹೆಸರನ್ನು ಬರಿತಾ ಹೋಗಿ. ಇದು ಯಾವ ಪಕ್ಷಿಯ ಚಿತ್ರ ಹೇಳಿ? ಎಸ್, ಇದು ಗಿಳಿಯ ಚಿತ್ರ. ಓಕೆ, ನೆಕ್ಸ್ಟ್, ಇದು ಯಾವ ಪಕ್ಷಿಯ ಚಿತ್ರ? ಎಸ್, ಇದು ಕೋಳಿಯ ಚಿತ್ರ. ಓಕೆ, ಈ ಚಿತ್ರದಲ್ಲಿ ಕಾಣುವ ಪಕ್ಷಿ ಯಾವುದು? ಎಸ್, ನವಿಲು. ನಿಮಗೆ ತುಂಬಾ ಇಷ್ಟ ಅಲ್ವಾ ನವಿಲು ಅಂದರೆ? ಹೌದು, ನನಗೂ ಕೂಡ ತುಂಬಾ ಇಷ್ಟ. ಓಕೆ, ಇದು ಯಾವ ಹಕ್ಕಿಯ ಚಿತ್ರ? ಹೌದು, ಇದು ಕಾಗೆ. ಓಕೆ, ಇದು ಯಾವ ಹಕ್ಕಿಯ ಚಿತ್ರ? ಎಸ್, ಇದು ಪಾರಿವಾಳ. ಓಕೆ, ಕೊನೆಯ ಚಿತ್ರ. ಈ ಚಿತ್ರವನ್ನು ನೋಡಿ, ಇದು ಯಾವ ಹಕ್ಕಿಯ ಚಿತ್ರ? ಎಸ್, ಇದು ಗುಬ್ಬಿಯ ಚಿತ್ರ. ಬನ್ನಿ ಪದ್ಯವನ್ನು ನೋಡೋಣ. ಬಣ್ಣದ ಹಕ್ಕಿ, ಇದು ಒಂದು ಪದ್ಯ. ಇದರ ರಚನಾಕಾರರು ಕಟ್ಟಿಮನಿಯವರು. ಮೊದಲಿಗೆ ಈ ಪದ್ಯವನ್ನು ರಾಗವಾಗಿ ಆಡೋಣ, ನಂತರ ಇದರ ಸಾರಾಂಶವನ್ನು ನೋಡೋಣ.
ಬಾರಲೆ ಹಕ್ಕಿ ಬಣ್ಣದ ಹಕ್ಕಿ, ಬಾರಲೆ ಹಕ್ಕಿ ಹಾರುವ ಹಕ್ಕಿ, ಬಾರಲೆ ಹಕ್ಕಿ ಬಣ್ಣದ ಹಕ್ಕಿ, ಬಾರಲೆ ಹಕ್ಕಿ ಹಾರುವ ಹಕ್ಕಿ, ಬಾರಲೆ ಹಕ್ಕಿ ಬಣ್ಣದ ಹಕ್ಕಿ, ಬಾರಲೆ ಹಕ್ಕಿ ಹಾರುವ ಹಕ್ಕಿ. ಕೇಳಲು ಆಡಲು ಇಲ್ಲ, ಕಳೆಯುವುದೆಂದು ವೇಳೆಯನೆಲ್ಲ. ಗೆಳೆಯರು ಆಡಲು ಯಾರೂ ಇಲ್ಲ, ಕಳೆಯುವುದೆಂದು ವೇಳೆಯನೆಲ್ಲ. ಬಾಬಾ ನನಗೂ ಹಾಡಲು ಕಲಿಸು, ಬಾಬಾ ನನಗೂ ಹಾಡಲು ಕಲಿಸು, ಬಾಬಾ ನನಗೂ ಹಾಡಲು ಕಲಿಸು, ಬಾಬಾ ನನಗೂ ಹಾಡಲು ಕಲಿಸು. ಬಾರೆಲೆ ಹಕ್ಕಿ, ಬಣ್ಣದ ಹಕ್ಕಿ. ಅವ್ವನು ನೀರಿಗೆ ಹೋಗಿಹಳು, ಅಪ್ಪನು ಪೇಟೆಗೆ ಹೋಗಿಹನು. ಅವ್ವನು ನೀರಿಗೆ ಹೋಗಿಹಳು, ಅಪ್ಪನು ಪೇಟೆಗೆ ಹೋಗಿಹನು. ಅವ್ವನು ಬರಲಿ ಅಪ್ಪನು ಬರಲಿ, ತಿನ್ನಲು ಹಣ್ಣನ್ನು ಕೊಡಿಸುವೆನು. ಅವ್ವನು ಬರಲಿ ಅಪ್ಪನು ಬರಲಿ, ತಿನ್ನಲು ಹಣ್ಣನ್ನು ಕೊಡಿಸುವೆನು. ಬಾರೆಲೆ ಹಕ್ಕಿ, ಬಣ್ಣದ ಹಕ್ಕಿ, ಬಾರೆಲೆ ಹಕ್ಕಿ, ಹಾರುವ ಹಕ್ಕಿ. ನನಗೂ ಎರಡು ರೆಕ್ಕೆಯ ಹಚ್ಚು, ಹಿಂಗಡೆ ಬಣ್ಣದ ಪುಚ್ಚವ ಚುಚ್ಚು. ನನಗೂ ಎರಡು ರೆಕ್ಕೆಯ ಹಚ್ಚು, ಹಿಂಗಡೆ ಬಣ್ಣದ ಪುಚ್ಚವ ಚುಚ್ಚು. ನೆತ್ತಿಯ ಮೇಲೆ ಜುಟ್ಟನು ಹಚ್ಚು, ಮೆಲ್ಲನೆ ಮೇಲೆ ಹಾರಲು ಹಚ್ಚು. ನೆತ್ತಿಯ ಮೇಲೆ ಜುಟ್ಟನು ಹಚ್ಚು, ಮೆಲ್ಲನೆ ಮೇಲೆ ಹಾರಲು ಹಚ್ಚು. ಬಾರೆಲೆ ಹಕ್ಕಿ, ಬಣ್ಣದ ಹಕ್ಕಿ. ನಾನು ನೀನು ಇಬ್ಬರು ಕೂಡಿ ಮುಗಿಲಿನ ಕಡೆಗೆ ಹಾರುವ. ನಾನು ನೀನು ಇಬ್ಬರು ಕೂಡಿ ಮುಗಿಲಿನ ಕಡೆಗೆ ಹಾರುವ. ಅಲ್ಲಿಂದಿತ್ತ ಇಲ್ಲಿಂದತ್ತ ಹಾರುತ್ತ ಹಾಡುತ್ತ ನಲಿಯುವ. ಅಲ್ಲಿಂದಿತ್ತ ಇಲ್ಲಿಂದತ್ತ ಹಾರುತ್ತ ಹಾಡುತ್ತ ನಲಿಯುವ. ಬಾರೆಲೆ ಹಕ್ಕಿ, ಬಣ್ಣದ ಹಕ್ಕಿ, ಬಾರೆಲೆ ಹಕ್ಕಿ, ಹಾರುವ ಹಕ್ಕಿ.
ಪದ್ಯವನ್ನ ಕೇಳಿದ್ರಿ ಅಲ್ವಾ? ಈಗ ಸಾರಾಂಶವನ್ನ ನೋಡೋಣ. ಬಾರಲೆ ಹಕ್ಕಿ ಬಣ್ಣದ ಹಕ್ಕಿ, ಬಾರಲೆ ಹಕ್ಕಿ ಹಾರುವ ಹಕ್ಕಿ. ಇಲ್ಲಿ ಪುಟ್ಟ ಹುಡುಗಿಯೊಬ್ಳು ಹಕ್ಕಿಯನ್ನ ಕರಿತಾ ಇದ್ದಾಳೆ ಆಟ ಆಡೋದಕ್ಕೆ. ಆ ಪುಟ್ಟ ಬಾಲಕಿ ಹಕ್ಕಿಯನ್ನ ಯಾವ ರೀತಿಯಾಗಿ ಕರೀತಾ ಇದ್ದಾಳೆ ಗೊತ್ತಾ? ಗೆಳೆಯರು ಆಡಲು ಯಾರೂ ಇಲ್ಲ, ಕಳೆಯುವುದೆಂತೂ ವೇಳೆಯನಿಲ್ಲ. ನನ್ನ ಜೊತೆ ಆಟ ಆಡೋದಕ್ಕೆ ಯಾರು ಗೆಳೆಯರಿಲ್ಲ, ನಾನು ಹೇಗೆ ಸಮಯವನ್ನು ಕಳೀಲಿ ಅಂತ ಕರೀತಾ ಇದ್ದಾಳೆ. ಬಾಬಾ ನನಗೂ ಹಾಡಲು ಕಲಿಸು, ಬಾಬಾ ನನಗೂ ಹಾರಲು ಕಲಿಸು. ನನಗೆ ನೀನು ಯಾವ ರೀತಿಯಾಗಿ ಹಾಡ್ತೀಯಲ್ಲ ಅದೇ ರೀತಿಯಾಗಿ ನನಗೂ ಕೂಡ ಕಲಿಸ್ಕೊಡು. ಹಾಗೆ ನೀನು ಹಾಡ್ತೀಯಲ್ಲ ಎತ್ತೆತ್ತರವಾಗಿ, ಹಾಗೆ ನನಗೂ ಕೂಡ ಹಾರಲು ಕಲಿಸು ಅಂತ ಹಕ್ಕಿನ ಕರಿತಾ ಇದ್ದಾಳೆ.
ಅವ್ವನು ನೀರಿಗೆ ಹೋಗಿಹಳು, ಅಪ್ಪನು ಪೇಟೆಗೆ ಹೋಗಿಹನು. ಅವ್ವನು ಬರಲಿ ಅಪ್ಪನು ಬರಲಿ, ತಿನ್ನಲು ಹಣ್ಣನ್ನು ಕೊಡಿಸುವೆನು. ನೋಡಿ ಯಾವ ರೀತಿಯಾಗಿ ಹೇಳ್ತಾ ಇದ್ದಾಳೆ ಆ ಪುಟ್ಟ ಬಾಲಕಿ ಹಕ್ಕಿಗೆ. ಅವರಮ್ಮ ನೀರಿಗೆ ಹೋಗಿದ್ದಾಳೆ ಮತ್ತು ಅಪ್ಪ ಪೇಟೆಗೆ ಹೋಗಿದ್ದಾನೆ. ಅವರಿಬ್ಬರು ಬಂದ ಮೇಲೆ ನಿನಗೇನಾದರೂ ಹಣ್ಣನ್ನು ನಾನು ನಿನಗೆ ತಿನ್ನಲಿಕ್ಕೆ ಕೊಡಿಸ್ತೀನಿ ಅಂತ ಕರಿತಾ ಇದ್ದಾಳೆ. ಓಕೆ, ಮುಂದೆ ಹೋಗೋಣ. ನನಗೂ ಎರಡು ರೆಕ್ಕೆಯ ಹಚ್ಚು, ಹಿಂಗಡೆ ಬಣ್ಣದ ಪುಚ್ಚವ ಚುಚ್ಚು, ನೆತ್ತಿಯ ಮೇಲೆ ಜುಟ್ಟನ್ನು ಹಚ್ಚು, ಮೆಲ್ಲನೆ ಮೇಲೆ ಹಾರಲು ಹಚ್ಚು. ನೋಡಿ, ಆ ಪುಟ್ಟ ಬಾಲಕಿ ಏನು ಕೇಳ್ತಾ ಇದ್ದಾಳೆ ಗೊತ್ತಾ? ಏ ಹಕ್ಕಿಯೇ, ನೀನು ಆಕಾಶದಲ್ಲಿ ಎಷ್ಟು ಹಾರಾಡ್ತೀಯಲ್ಲ, ಎಷ್ಟು ಸ್ಪಷ್ಟವಾಗಿ ಸ್ವಚ್ಛಂದವಾಗಿ ಗಾಳಿಯಲ್ಲಿ ತೇಲಾಡ್ತಾ ಹಾರಾಡ್ತೀಯಲ್ಲ, ನಿನ್ನ ಹಾಗೆ ನಾನು ಕೂಡ ಆಕಾಶದಲ್ಲಿ ಹಾರಾಡಬೇಕು ಅಂತ ಅನ್ನುವ ಆಸೆ ಇದೆ. ಆದರೆ ನಿನ್ನ ಹಾಗೆ ನಾನು ಕೂಡ ಆಕಾಶದಲ್ಲಿ ಹಾರಾಡಬೇಕು ಅಂದರೆ ರೆಕ್ಕೆ ಬೇಕು ಅಲ್ವಾ? ಅದಕ್ಕೋಸ್ಕರ ಕೇಳ್ತಾ ಇದ್ದಾಳೆ ಮಗು, ನನಗೂ ಎರಡು ರೆಕ್ಕೆಯ ಹಚ್ಚು, ನನಗೂ ಕೂಡ ನಿನ್ನ ಹಾಗೆ ರೆಕ್ಕೆಯನ್ನು ಹಚ್ಚು, ಮತ್ತು ಹಿಂಗಡೆ ಬಣ್ಣದ ಪುಚ್ಚವನ್ನು ಚುಚ್ಚು, ಮತ್ತು ನಾವಿಬ್ಬರೂ ಆಗ ಆಕಾಶದಲ್ಲಿ ಮೇಲಿಂದ ಮೇಲಕ್ಕೆ ಹಾರಾಡ್ತಾ ಆಟವನ್ನು ಆಡೋಣ ಅಂತ ಬಾಲಕಿ ಇಲ್ಲಿ ಕೇಳ್ತಾ ಇದ್ದಾಳೆ. ಓಕೆ, ನೆಕ್ಸ್ಟ್. ನಾನು ನೀನು ಇಬ್ಬರು ಕೂಡಿ ಮುಗಿಲಿನ ಕಡೆಗೆ ಹಾರುವ ಬಾ, ಅಲ್ಲಿಂದಿತ್ತ ಇಲ್ಲಿಂದತ್ತ ಹಾರುತ್ತ ಹಾಡುವ ನಲಿಯುವ ಬಾ. ನೋಡಿ, ಕೊನೆಯದಾಗಿ ಪುಟ್ಟ ಬಾಲಕಿ ಏನು ಕೇಳ್ತಾ ಇದ್ದಾಳೆ? ನಾವಿಬ್ಬರು ಆಕಾಶದಲ್ಲಿ ಹಾರುವ ಬಾ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಹಾರುತ್ತಾ ನಲಿಯೋಣ ಬಾ ಆಕಾಶದಲ್ಲಿ ಅಂತ ಆ ಹಕ್ಕಿಯನ್ನು ಕರಿತಾ ಇದ್ದಾಳೆ. ಓಕೆ, ಇಲ್ಲಿಗೆ ಈ ಬಣ್ಣದ ಹಕ್ಕಿಯ ಪದ್ಯ ಮುಕ್ತಾಯವಾಯಿತು. ಈ ಪದ್ಯ ನಿಮಗೆ ಅರ್ಥವಾಗಿದೆ ಅಂತ ತಿಳ್ಕೊತೀನಿ. ಇನ್ನು ಈ ಪದ್ಯದ ಪದಗಳ ಅರ್ಥ ಮತ್ತು ಪ್ರಶ್ನೋತ್ತರಗಳನ್ನು ಮುಂದಿನ ತರಗತಿಯಲ್ಲಿ ನೋಡೋಣ.